ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ರೈತ ಮಹಿಳೆಯರಿಗೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕಬ್ಬು ಬೆಳೆಗಾರರಿಗೆ, ಕಬ್ಬು ಬೆಳೆಗಾರರಿಗೆ ಕಬ್ಬಿನ ದರ ಘೋಷಣೆ, ಕಬ್ಬಿನ ದರ ಘೋಷಣೆ. ಸರ್ಕಾರಪ್ಪ ಸರ್ಕಾರ, ಸರ್ಕಾರಪ್ಪ ಸರ್ಕಾರ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ
ಸರ್ಕಾರದ ಸರ್ಕಾರ, ಕಾನೂನಂತೆ ಕಾನೂನು, ಬೇಕೇ ಬೇಕು, ಬೇಕೇ ಬೇಕು. ಕಬ್ಬು ಬೆಳೆಗಾರರಿಗೆ ಬೇಕೇ ಬೇಕು. ಅಯ್ಯಯ್ಯೋ, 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 ಬೇಕೇ ಬೇಕು, ಬೇಕೇ ಬೇಕು. ಕಾನೂನಂತೆ ಕಾನೂನು, ಸರ್ಕಾರದ ಸರ್ಕಾರ.
ಆ ಬಿಡುವರೆಗೂ ಕೂಡ ನಾವು ಪ್ರತಿಭಟನೆ ಮಾಡುವ ಮುಖಾಂತರ ನಾವು ಈಗ ಸ್ವಲ್ಪ ಸಮಾಧಾನದಿಂದ ಹೊಂಟೈತಿ. ಅಕಸ್ಮಾತ್ತಾಗಿ ಏನಾದರೂ ಬೆಲೆ ಘೋಷಣೆ ಆಗದೆ ಹೋದ್ರೆ ಎಲ್ಲ ಹಿತಚಿಂತಕರು, ಎಲ್ಲ ಸಂಘಟಕರು ಕೂಡ್ಕೊಂಡು ಮುಂದಿನ ದಿನಮಾನಗಳಲ್ಲಿ ಹೆದ್ದಾರಿಗಳನ್ನು ತಡೆಯುವಂಥ ಪ್ರಸಂಗ ಬರ್ತೈತಿ. ಅದಕ್ಕಾಗಿ ಕೂಡಲೇ ಸರ್ಕಾರ ಮತ್ತು ಫ್ಯಾಕ್ಟರಿ ಮಾಲಕರು, ಜಿಲ್ಲಾಡಳಿತ, ಏನು ಈಗಿನ ಸಕ್ಕರೆ ಮಾಲೀಕರು ಎಲ್ಲರೂ ಸೇರಿಕೊಂಡು ನಮ್ಮ ಕಬ್ಬಿಗೆ ಒಂದು 3500 ರೂಪಾಯಿ ಕೊಡಬೇಕು. ಕೊಡದೆ ಹೋದರೆ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತೇಳಿ ಮಾಧ್ಯಮದ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ನನ್ನ ಹೆಸರು ರಾಹುಲ್ ಕುಬಕಡ್ಡಿ, ಕರ್ನಾಟಕ ರಾಜ್ಯ ರೈತದ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಅದಕ್ಕೆ ನ್ಯಾಯ ದೊರಕಿಸ್ಕೋಬೇಕಂತ ಎಲ್ಲಾ ಸಂಘಟನೆಗಳು ಸೇರಿದೆವು. ಸುಮ್ ಸ್ಯಾಂಪಲ್ ಇದು. ನಾಳೆ ಬೇರೆ ಬೇರೆ ಜನ ಬರ್ತಾ ಇದ್ರು, ನಮ್ಮ ತಂಡ ಬರ್ತಾ ಇದೆ. ಆದ್ರ ಈಗ ಕಬ್ಬು ಬೆಳೆಗಾರರು ಮುಖ್ಯವಾಗಿ ಇಡೀ ರಾಜ್ಯಾದ್ಯಂತ ಕಬ್ಬು ಬೆಳೆಗಾರರಿಗೆ ಅನ್ಯಾಯ ಆಗೋದನ್ನ ಇಡೀ ರಾಜ್ಯಾಂತ ಪ್ರತಿಭಟನೆ ಇವತ್ತು ರಾಜ್ಯಾದ್ಯಂತ ನಡೀತಾ ಇದೆ. ಹಾಗೆ ಬಿಜಾಪುರ ಜಿಲ್ಲೆಯಲ್ಲೂ ಕೂಡ ನಡೀತಾ ಇದೆ. ಇದು ಉದ್ದೇಶ ಏನು? ಕಬ್ಬಿನ ಬೆಳೆಗೆ ಬೆಲೆ ನಿಗದಿ ಮಾಡೋರು ಯಾರು? ಫ್ಯಾಕ್ಟ್ರಿ ಮ್ಯಾಗ ಕೈ ಹಾಕಿ ಕೈ ತಗೋತದ, ಫ್ಯಾಕ್ಟ್ರಿ ಸೆಂಟ್ರಲ್ ಗೌರ್ಮೆಂಟ್ ಮ್ಯಾಗ ಕೈ ಹಾಕಿ ಎತ್ತಿ ಕೈ ತಗೋತಾರ. ಮತ್ತೆ ಇವ್ರ ಅಧಿಕಾರಿಗಳು ನಮಗೆ ಗಪ್ ಮಾಡಕ್ಕೆ ಪ್ರಯತ್ನ ಮಾಡ್ತಾರ. ನಮಗೊಂತ ಕೂಲಿ, ನಮ್ದು ಏನೋ ಪರಿಕರಗಳು ಏನೋ ಒಕ್ಕಲ್ತನ ಕಬ್ಬಿಗೆ ಏನು ಬೇಕಾಗ್ತಾವೆ ಎಲ್ಲ ಸಾಮಾನು ಡಬಲ್ ಡಬಲ್ ಆಗ್ಯಾವ. ಆದ್ರೆ ರೇಟ್ ಮಾತ್ರ ಅದೇ ಜಾಸ್ತಿ ಆಗೋದಿಲ್ಲ. ಹೆಂಗ ಮಾರ್ಕೆಟ್ ರೇಟ್ ಜಾಸ್ತಿ ಆಗ ನಿಮ್ಗೆಲ್ಲ ನೌಕರದಾಗ TA DA ಹೆಚ್ಚಾಗ್ತಾವ. ಮೊನ್ನೆ ವಿಧಾನಸೌಧ ನೀವೆಲ್ಲ ಕೇಳಿರಿ, ಪಾರ್ಲಿಮೆಂಟ್ ಒಳಗ ವಿಧಾನಸೌಧ ಒಳಗ ಎಲ್ಲಾ ಪಕ್ಷದವರು, ಎಲ್ಲಾ ಜಾತಿಯವರು, ಎಲ್ಲಾ ಮುಖಂಡರು ನೀವೆಲ್ಲರೂ ಗೊತ್ತ ನಿಮ್ಗೆ. ಆದ್ರೆ ಒಬ್ಬರು ವಿರೋಧ ಮಾಡಲಿಲ್ಲ, ಅದಕ್ಕೆ ಒಬ್ಬ ಮಗನೂ ವಿರೋಧ ಮಾಡಲಿಲ್ಲ. ಎಲ್ಲರೂ ಒಂದೇ ಲೈನ್ ಮ್ಯಾಗ ಅವರೆಲ್ಲ TA DA ಭತ್ತ ಪಗಾರ ಎಲ್ಲ ಹೆಚ್ಚು ಮಾಡ್ಕೊಂಡ್ಬಿಟ್ರು. ಸೆಂಟ್ರಲ್ದಾಗ ಆಯ್ತು, ಸ್ಟೇಟ್ ಒಳಗಾಯ್ತು. ಎಲ್ಲಾ ಪಕ್ಷಗಳು, ಎಲ್ಲಾ ಜಾತಿ, ಎಲ್ಲಾ ಮುಖಂಡರು, ನಾನಾರು ರೈತರ ಪರ ಎಲ್ಲರೂ ಇದ್ರು. ಒಬ್ಬರು ತನಿ ಕೂಡಿಸಿಲ್ಲ. ಇಲ್ಲ ನಮ್ಗೆ ಹೆಚ್ಚಾಗ್ತದೆ ಬೇಡ, ನಾವು ಸೇವೆ ಮಾಡಕ್ ಬಂದೀವು, ಸೇವೆ ಮಾಡ್ತಾ ಒಬ್ಬ ಗಂಡಸ ಮಗನು ಹೇಳಿಲ್ಲ. ಈಗ ನೌಕರದಾರರಿಗೆ 1 2 3 4 5 7 8ನೇ ವೇತನ ಆದ್ರ 10 ವರ್ಷ ಅವ್ರ ಪಗಾರ ಹೆಚ್ಚಾಗ್ತಾವ. ಒಳಗ ನಮ್ದು ಏನು ಜೋಳ ಮಾಡ್ತಿತ್ತು, ಅವಾಗೇನು ಬಂಗಾರದ ಹಣಿ ಇತ್ತು, ಅವಾಗೇನು ನಮ್ಮ ಕೂಲಿ ಇತ್ತು, ಅದೇ ಥರನೇ ಎಲ್ಲಾನು ಏರ್ಬೇಕು. ಒಂದು ಪರ್ಸೆಂಟ್ದಾಗ ಎಷ್ಟು ಹೆಚ್ಚು ಅದೇನೋ ಏರ್ಬೇಕು. ಈ ಎಲ್ಲ ಆಯೋಗಗಳು ಮಾಡಿ ಮಾಡಿ 8 10 ವೇತನ ಆಯೋಗ ಮಾಡಿ ಮಾಡಿ ನೀವು ಮನ್ಸಿಗೆ ಬಂದ 2-2 ಲಕ್ಷ 50,000 ಹಿಡ್ಕೊಂಡು ಮ್ಯಾಲೆಲ್ಲ ಪಗಾರ ಹೆಚ್ಚಾಗಲ್ಲ ರೀ. ಪ್ರತಿ ಸಲ ಸ್ಟ್ರೈಕ್ ಮಾಡ್ತೀವಿ, ನಿಮ್ಮ ಪಗಾರ ಹೆಚ್ಚಾಗ್ತಾವ. MLA MPಗಳು ತಮ್ಮ ಪಗಾರ ಎತ್ಕೊಂಡು ಮಾಡ್ಕೋತಾರ, ಇವರೆಲ್ಲರೂ ಮಾಡ್ಕೋತಾರ. ಆ ರೈತರು ಕೇಳೋರು ರೈತರಿಂದ ಆರಿಸ್ಬೇಕಾಯ್ತು. ನೀವೆಲ್ಲರೂ ಹೇಳ್ತೀರಿ, ರೈತರಿದ್ರೆ ದೇಶ ಹೇಳ್ತೀರಿ. ರೈತರು ರೈತರಿದ್ರೆ ಎಲ್ಲ ಇವತ್ತು ನೀವೆಲ್ಲ ಹೇಳ್ತೀರಿ, ಆ ರೈತರ ಮೇಲೆ ಎಲ್ಲರೂ ಸವಾರು ಮಾಡ್ತೀರಿ. ಈಗ ಕಾರ್ಖಾನೆ ಸರಿಯಾಗಿ ನಡೆಸಲಾ ಕಾರ್ಖಾನೆಯವರು ಆಡಳಿತ ಮಂಡಳಿ ಸರಿಯಾಗಿ ನಡೆಸಲಾರ್ದನೆ ಅಲ್ಲಿ ಅವ್ಯವಹಾರ ಮಾಡಿ ಅದು ಏನೆಲ್ಲ ತಂದು ನಮ್ಮ ಮೇಲೆ ಹಾಕ್ತಾರೆ. ಕಾರ್ಖಾನೆಯವರು ನಮ್ಮ ಮೇಲೆ ಹಾಕ್ತಾರೆ. ಟ್ಯಾಕ್ಸ್ ಗೀಸ ಏನ್ ಮಾಡ್ತಾರೆ ಅವರೆಲ್ಲ ನಮ್ಮ ಮೇಲೆ ಹಾಕ್ತಾರೆ. ಕೂಲಿನವರು ನಮ್ಮ ಮೇಲೆ ಹಾಕ್ತಾರೆ. ರೈತರು ಏನೇನಾಗತ್ತೆ ಪ್ರಶ್ನೆ ಮಾಡಿದ್ರು ಅವರಿಗೆ, ಜಿಲ್ಲಾಧಿಕಾರಿ ಅವರಿಗೆ ಏನ್ರಿ?
ಹೇಳಿ ಸರ್.
ವಿಜಯಪುರ ಜಿಲ್ಲೆಯಲ್ಲಿ ಈಗಾಗಲೇ ಸುಮಾರು 4 ಲಕ್ಷ ಎಕರೆಗಿಂತ ಹೆಚ್ಚಿನ ಕಬ್ಬನ್ನು ನಾವು ಬೆಳೀತಾ ಇದ್ದು, ಅಲ್ಲಿ ಸುಮಾರು 10 ಸಕ್ಕರೆ ಕಾರ್ಖಾನೆಗಳು ಈಗಾಗಲೇ ಪ್ರಾರಂಭ ಮಾಡ್ಲಕತ್ತಾರ. ಈ ಭಾಗದಾಗ ಕಬ್ಬನ್ನೇ ನಂಬ್ಕೊಂಡಂತ ಸಾವಿರಾರು ರೈತರು ಕೂಡ, ರೈತ ಕುಟುಂಬಗಳು ಕೂಡ ಕಬ್ಬನ್ನೇ ಅವಲಂಬನೆಯಾಗಿ ನಾವು ಏನದ ಬಿತ್ತನೆ ಮಾಡ್ತಾ ಇದೀವಿ. ಆದ್ರ ಕಬ್ಬಿಗೆ ಸರಿಯಾದ ಬೆಲೆ ಬರಲಾರ್ದೆ ಪ್ರತಿ ಅರ್ಧ ಗಂಟೆಗೊಬ್ಬ ರೈತ ಆತ್ಮಹತ್ಯೆ ಮಾಡಿಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆಗೈತೆ. ಆದಷ್ಟು ಬೇಗನೆ ಸಂಬಂಧಿಸಿದಂತ ರಾಜ್ಯಾಡಳಿತ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಸಕ್ಕರೆ ಕಾರ್ಖಾನೆ ಮಾಲೀಕರು ಮಧ್ಯಸ್ಥಿಕೆ ವಹಿಸಿ ನಮಗೇನದ 1 ಟನ್ ಕಬ್ಬಿಗೆ 3,500 ರೂಪಾಯಿ ಬೆಲೆಯನ್ನು ಘೋಷಣೆ ಮಾಡಿದ ನಂತರವೇ ನಾವು ಈ ಹೋರಾಟ ಹಿಂಪಡಿತೀವಿ. ಇವತ್ತಿನಿಂದ ವಿಜಯಪುರ ಜಿಲ್ಲೆಯಲ್ಲಿ ಕೂಡ ಅಹೋರಾತ್ರಿ ಹಾಗೂ ಅನಿರೀಕ್ಷಿತ ಧರಣಿ ಕರೆ ಕೊಟ್ಟಿದ್ದೀವಿ. ಈಗಾಗಲೇ ರಾಜ್ಯದ ಹಲವಾರು ಭಾಗಗಳಲ್ಲಿ ಕೂಡ ಈ ಒಂದು ಹೋರಾಟದ ಕಿಚ್ಚು ಹಾಕ್ತಾ ಇದೆ. ಇದಕ್ಕೆ ನೇರ ಹೊಣೆಗಾರ ರಾಜ್ಯ ಸರ್ಕಾರ ಆಗ್ತಾರ ಮತ್ತು ಕೇಂದ್ರ ಸರ್ಕಾರ ಆಗ್ತಾರ. ಆದಷ್ಟು ಬೇಗನೆ ಇದಕ್ಕೊಂದು ಕಟ್ಟುನಿಟ್ಟಿನ ಒಂದು ಮಾರ್ಗಸೂಚಿ ಮಾಡಿ ನಮಗೆ 3,500 ರೂಪಾಯಿ ಬೆಲೆಯನ್ನು ಘೋಷಣೆ ಮಾಡ್ಬೇಕಂತೇಳಿ ಸಣ್ಣ ಆಗ್ರಹ ಮಾಡ್ತಾರೆ.
ಹೆಸರು ಹೆಸರು ಹೇಳಿ ಸರ್.
ಮೋಸ ಆಗ್ತಾ ಇದೆ ಇವತ್ತು ಫ್ಯಾಕ್ಟರಿ ಮಾಲಕರು
ಸಂಗಮೇಶ್ ಸಗರ್, ಕರ್ನಾಟಕ ರಾಜ್ಯ ರೈತ ಸಂಘ ಶಿವಸೇನೆ ವಿಜಯಪುರ ಜಿಲ್ಲಾಧ್ಯಕ್ಷ.
ಓ ತಡ್ರಿ. ಹಾಂ, ಓಕೆ ಸರ್.
ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ವಿವಿಧ ಸಂಘಟನೆ ಪರ ಒಕ್ಕೂಟಗಳು ಕೂಡಿ ವಿಜಯಪುರ ಜಿಲ್ಲೆಯಲ್ಲಿ ಕಬ್ಬಿಗೆ 3500 ರೂಪಾಯಿ ಬೆಲೆ ಕೊಡಬೇಕು ಅಂತೇಳಿ ಗಾಂಧಿ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿ ಒಳಗೆ ಬೃಹತ್ ಪ್ರತಿಭಟನೆ ಮಾಡುವ ಮುಖಾಂತರ ನಾವು ಇವತ್ತು ಚಾಲನೆ ಕೊಡ್ತಾ ಇದ್ದೇವೆ. ನಮ್ಮ ರಾಜ್ಯಾಧ್ಯಕ್ಷ ಚುನ್ನಪ್ಪಣ್ಣ ಪೂಜಾರಿ ಅವರು ಸತತ 6 ದಿನದಿಂದ ಗುರ್ಲಾಪುರ ಕ್ರಾಸ್ನಲ್ಲಿ ಲಕ್ಷಾಂತರ ಜನ ಸೇರಿ ಕಬ್ಬಿಗೆ ಬೆಲೆ ಸಿಗುವವರಿಗೆ ಹೋರಾಟ ಮಾಡ್ತಾ ಇದ್ದಾರೆ. ಇವತ್ತು ಬಿಜಾಪುರ ಜಿಲ್ಲೆಯಲ್ಲಿ ನಮಗೂ ತುಂಬ ಅನ್ಯಾಯ ಆಗಿರೋದ್ರಿಂದ ಇವತ್ತು ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ಇವತ್ತು ಕಾರ್ಖಾನೆ ಮಾಲೀಕರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. 3500 ರೂಪಾಯಿ ಕೊಡುವವರೆಗೂ ಕೂಡ ನಾವು ನಿರಂತರ ಧರಣಿ ಮಾಡಿ ನಮ್ಮ ಬಿಲ್ ಕೊಡುವವರೆಗೆ ನಾವು ಹೋರಾಟ ಮಾಡ್ತೀವಿ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಮಾಧ್ಯಮದ ಮುಖಾಂತರ ಹೇಳಕ್ಕೆ ಇಚ್ಛಪಡ್ತೀನಿ.
ಸರ್, ಅಕಸ್ಮಾತ್ ಬೇಡಿಕೆ ಈಡೇರಲಾರ ಮುಂದಿನ ಯಾವ ಟೈಪ್ ಹೋರಾಟ? ಇವತ್ತು ಅಥಣಿಯಲ್ಲಿ ಹುಕ್ಕೇರಿ ಮತ್ತು ಅಥಣಿ ಇದು ಯಾವುದು ಅಥಣಿ ಹೆದ್ದಾರಿ ಬಂದ್ ಮಾಡಿ ಬರೋದು ಪ್ರತಿಭಟನೆ ಮಾಡಕತ್ತಾರ. ನಿಮ್ಮ ಹೋರಾಟ ಮುಂದಿನ ದಿನಗಳಲ್ಲಿ ಯಾವ ರೀತಿ ಇರೋದು?
ನೋಡ್ರಿ, ಈಗ ಬೃಹತ್ ಪ್ರತಿಭಟನೆ ನಾವು ಅಕಸ್ಮಾತ್ 3500 ಕೊಡದೇ ಹೋದ್ರೆ ಹೆದ್ದಾರಿಗಳನ್ನು ತಡೆದು ನಮ್ಮ ಬೇಡಿಕೆ ಈಡೇರುವವರೆಗೂ ಕೂಡ ನಾವು ಈ ಹೋರಾಟವನ್ನು ಹಿಂತೆಗೆದುಕೊಳ್ಳುವ.
ಸರ್, ನಿನ್ನೆ ಐತಲ್ಲ ನಿಮಗೆ ಮೀಟಿಂಗ್ ಕರೆದಿದ್ದಾರೆ ಜಡಬಿಲ್, ಅದರಲ್ಲಿ ಸಂಧಾನ ಅಲ್ಲಿ
ನಿನ್ನೆ DC ಅವರು, ಜಿಲ್ಲಾ SP ಅವರು ಕೂಡಿ ನಮ್ಮ ಮೀಟಿಂಗ್ ಕರೆದಿದ್ರು. ಆದ್ರೆ ಆ ಮೀಟಿಂಗ್ನಲ್ಲಿ ಫ್ಯಾಕ್ಟ್ರಿ ಮಾಲಕರು ಯಾರೂ ಒಪ್ಕೊಳ್ಳಿಲ್ಲ. ಮುಂದೆ ಇನ್ನೂ 8 ದಿನ ಬಿಟ್ಟು ವಿಚಾರಣೆ ಮಾಡಿ ಹೇಳ್ತೀವಿ ಅಂತಕ್ಕಂಥ ವಿಚಾರ ಹೇಳಿದರು. ಆದರೆ ಫ್ಯಾಕ್ಟ್ರಿ ಮಾಲಕರು ಯಾರೂ ಬಂದಿದ್ದಿಲ್ಲ. ಅಲ್ಲಿ ಸಿಪಾಯಿಗಳು ಕ್ಲಾರ್ಕ್ಗಳನ್ನು ಕಳಿಸಿ ಇವತ್ತು ಇದು ಮಾಡಿದರು. ಹೀಗಾಗಿ ನಾವು ಇವತ್ತು ಒಂದೇ ಒಂದು ನಾವು ಎಚ್ಚರಿಕೆ ಕೊಡ್ತಾ ಇದ್ದೇವೆ ರಾಜ್ಯ ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ, ನಮಗೆ 3500 ಬೆಲೆ ಕೊಡುವವರೆಗೂ ಕೂಡ ನಾವು ಪ್ರತಿಭಟನೆ ಹಿಂದೆ ತಕ್ಕೊಳ್ಳೋದಿಲ್ಲ. ಇದು ಈಗ ಶಾಂತ ರೀತಿಯಾಗಿ ಹೋರಾಟ ನಡೆದೈತಿ, ಮುಂದೆ ಉಗ್ರವಾದ ಹೋರಾಟ ಆಗಲಿಕ್ಕೆ ಸಿದ್ಧರಾಗಿವೆ ಅಂತೇಳಿ ಈ ಎಚ್ಚರಿಕೆಯನ್ನು ಕೊಡಲಿಕ್ಕೆ ಬಯಸ್ತೇನೆ.
ಹೆಸರು ಹೇಳಿ ಸರ್.
ನಾನು ರಾಹುಲ್ ಕುಬಕಡ್ಡಿ, ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಇವತ್ತು ವಿಜಯಪುರದಲ್ಲಿ ಕಬ್ಬು ಬೆಳೆಗಾರರಿಗೆ 3500 ಬೆಲೆಯನ್ನು ನಿಗದಿಯನ್ನು ಮಾಡಬೇಕಂಥೇಳಿ ಭಾರತೀಯ ಕಿಸಾನ್ ಸಂಘದಿಂದ ಹಾಗೂ ರೈತ ಸಂಘಟನೆಯಿಂದ ಒಂದು ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು 3500 ದರ ನಿಗದಿಪಡಿಸಿ ಕಾರ್ಖಾನೆಯನ್ನು ಚಾಲೂ ಮಾಡಬೇಕಂತೇಳಿ ಇವತ್ತು ಬುರ್ಲಾಪುರದಲ್ಲಿ ಸತತ 6ನೇ ದಿನ ಇವತ್ತು ಧರಣಿ ಸತ್ಯಾಗ್ರಹ ನಡೀತಾ ಇದೆ. ಸರ್ಕಾರ ಇವತ್ತು 6 ದಿನ ಆದರೂ ಎದ್ದು ಒಂದು ರೈತರ ಸಮಸ್ಯೆಯನ್ನು ಕೇಳಲು ತಯಾರಿಲ್ಲ. ರೈತರಿಗೆ ಎಷ್ಟು ಕಷ್ಟ ಇದೆ, ವಿದ್ಯುತ್ತಿನ ಸಮಸ್ಯೆ ಇರಬಹುದು, ನೀರಿನ ಸಮಸ್ಯೆ ಇರಬಹುದು, ಆಳುಗಳ ಸಮಸ್ಯೆ ಇರಬಹುದು, ಗೊಬ್ಬರ ಸಮಸ್ಯೆ, ಸ್ಪ್ರೇ ಸಮಸ್ಯೆ, ಇಂಥ ಸಮಸ್ಯೆಗಳ ಸುಳಿಯಲ್ಲಿ ಅವನು ಕಬ್ಬಿನ ಒಂದು ಕಟಾವು ಮಾಡಿಕೊಂಡು ಕಬ್ಬಿನ ಫ್ಯಾಕ್ಟ್ರಿಗೆ ಕಳಿಸುವಲ್ಲಿ ಬಹಳ ತೊಂದರೆಯನ್ನು ಅನುಭವಿಸ್ತಾ ಇದ್ದಾನೆ. ಅದಕ್ಕೆ ಕೂಡಲೇ ನಮ್ಮ ಜಿಲ್ಲೆಯವರಾದ ಸಕ್ಕರೆ ಮಂತ್ರಿಗಳು ಹಾಗೂ ಎಲ್ಲ ಕರ್ನಾಟಕ ಸರ್ಕಾರ, ಕೇಂದ್ರ ಸರ್ಕಾರ ದಿನ ನಿತ್ಯ ಏನು ಈ ಎಲ್ಲ ರೇಟ್ಗಳು ಜಾಸ್ತಿ ಆಗ್ತಾ ಇದ್ದಾವೆ, ಅದ್ರ ತಕ್ಕಂತೆ ಹೆಚ್ಚಿಗೆ ಮಾಡಿ ರೈತರಿಗೆ ಕನಿಷ್ಠ ಅಂದ್ರೆ 3500 ರೇಟನ್ನು ಕೊಡಬೇಕಂತೇಳಿ ನಾನು ಈ ಮೂಲಕ ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ಕೋತೇನೆ.
ಆ ಕಡೆ ಇಟ್ಟಿರ್ತಕ್ಕಂಥ ಎಲ್ಲ ನನ್ನ ರೈತ ಬಾಂಧವರು ಈ ಮೈಕ್ ಕಡೆ ಬರಬೇಕು. ಎಲ್ಲ
ಹೆಸರು ಸರ್?
ನನ್ನ ಹೆಸರು ಭೀಮಸೇನ್ ಮಹಾದೇವಪ್ಪ ಕೋಕ್ರೆ, ರಾಜ್ಯಾಧ್ಯಕ್ಷರು, ಭಾರತೀಯ ಕಿಸಾನ್ ಸಂಘ.
ಪ್ರಗತಿಪರ ಸಂಘಟನೆಗಳು, ದಲಿತ ಪರ ಸಂಘಟನೆದವರು, ಕರ್ನಾಟಕ
ಕಬ್ಬು ಬೆಳೆಗಾರರಿಗೆ ಏನು ಅನ್ಯಾಯ ಆಗ್ತದೆ ಅದ್ರ ಸಲುವಾಗಿ ಇಡೀ ಬಿಜಾಪುರ ಜಿಲ್ಲೆ ಎಲ್ಲ ಆದ್ಯಂತ ರೈತರೆಲ್ಲ ಬಂದಿದ್ದೇವೆ.
ಬರ್ರಿ ಸರ್, ಒಳಗೆ ಬರ್ರಿ ಸರ್.
ಎಲ್ಲ ವಿವಿಧ ಸಂಘಟನೆಗಳು ಕೂಡ ಕೂಡಿದ್ದೇವೆ. ಭಾರತೀಯ ಕಿಸಾನ್ ಸಂಘದವರು ಕೂಡ ಇಲ್ಲಿ ಬಂದಿದ್ದೇವೆ. ನಮ್ದು ಒಂದೇ ಒಂದು ಬೇಡಿಕೆ, ಕಬ್ಬಿಗೆ ಸರಿಯಾದ ನ್ಯಾಯಯುತ ಬೆಲೆ ಬರಬೇಕು. ಬೆಲೆ ಬರುತ್ತನಕ ಹೋಗೋದಿಲ್ಲ ಅಂತ ಒಂದು ನಿರ್ಣಯ ಆಗ್ಯದ.
ಎಲ್ಲ ನಮ್ಮ ಕಬ್ಬು ಬೆಳೆಗಾರರು ಈ ಕಡೆ ಕುಂದರಿ ತೆಳಗ್ ಎಲ್ಲ ಎದ್ ನಿಂದಿರ್ಬೇಡ್ರಿ.
ಆ ನಿರ್ಣಯ ಪ್ರಕಾರ ನಾವು ಬಂದಿದ್ದೀವಿ. ಅದು ಏನಾಗ್ತದೆ ನೋಡಬೇಕು. ಇವತ್ತು ಶುರು ಮಾಡಿದ್ವಿ. ಇವತ್ತು ಕಬ್ಬಿಗೆ ಕನಿಷ್ಠ 3,500 ಕೊಡ್ಬೇಕಂತ ನಮ್ಮ ಬೇಡಿಕೆ ಅದ.
ಶಾಂತತೆ ಅಂತಂದ್ರ ಈಗಿನ
ಅದು ಎಲ್ಲಿವರೆಗೆ ಈಡೇರಲ್ಲ ಅಲ್ಲಿ ತನಕ ಈ ಸ್ಟ್ರೈಕ್ ಮುಂದುವರಿತು.
ಇನ್ನ ಬಾಳ ಇನ್ನ ಬಡವರದಾರ, ದಯಮಾಡಿ ಎಲ್ಲಾರು ಕುಂತ್ಕೊಳ್ರಿ
ಹೆಸರು ಹೇಳ್ರಿ.
ಭಾರತೀಯ ಕಿಸಾನ್ ಸಂಘದ state executive committee member Gurunath Shankar Bagali.
ಬರ್ರಿ.
ಹೇಳಿ.
ಮೊನ್ನೆ ದಿನ ಏನ್ ಪ್ರೆಸ್ ಮೀಟ್ ಮಾಡಿದ್ರೆ ನಮ್ಮ ಹುಡುಗರು ಬರೋದಿಲ್ಲ, ರೋಡಿಗೆ ಇಳ್ತೇವೆ ಅಂದಾಗ ನಿನ್ನೆ
ಏನು ಈ ರೈತರು ಕಬ್ಬಿನ ಒಂದು ಬೆಂಬಲ
ಇಲ್ಲ,
ಜಿಲ್ಲಾಧಿಕಾರಿ ಅವರು ಮೀಟಿಂಗ್ ಕರೆಯೋರು ಏಕಾಏಕಿ.
ಬೆಲೆಯನ್ನು ಕೊಡಬೇಕಂತಂದು ಏನು ಹೋರಾಟಕ್ಕೆ ನಿಂತಿದ್ದಾರೆ.
ಆ ಮೀಟಿಂಗ್ನ ನಮ್ಮ ಕಬ್ಬು ಬೆಳೆಗಾರರು ಬಹಿಷ್ಕಾರ ಮಾಡಿ ಹೆಂಗು 4ನೇ ತಾರೀಕಿಗೆ ಗಾಂಧಿ ಚೌಕ್ ಅಂತ ಜಿಲ್ಲಾಧಿಕಾರಿ ಅವ್ರ ಕಚೇರಿ ಮುತ್ತಿಗೆ ಹಾಕೋದಂತ ಹೇಳಿದಾಗ ಅವ್ರ ಏನಂದ್ರೆ ನಮ್ಮ ಕಬ್ಬು ಬೆಳೆಗಾರ ನಮ್ಮ ಹುಡುಗರು ಏನಂದ್ರು,
ಎಲ್ಲ ಸರ್ಕಾರಗಳು ಮಾತಾಡ್ತಾವ, ರೈತ ಇವತ್ತ ದೇಶದ ಬೆನ್ನೆಲುಬು, ದೇಶದ ಬೆನ್ನೆಲುಬು ಮುರಿದು ಮೂರಾ ಬಟ್ಟೆ ಆಗ್ಯದ.
ಒಳಗೆ ಬರ್ರಿ, ಒಳಗೆ ಒಳಗೆ ಬರ್ರಿ.
ಇವತ್ತ ಪ್ರತಿಯೊಬ್ಬರು ರೈತರು ಇವತ್ತ ಹೊಲದಾಗ ಕೆಲಸ ಮಾಡಿ ಅವರ ಬೆವರು ಸುರಿಸಿ ಅವ್ರ ಕಬ್ಬು ಬೆಳೆದಿರ್ತಾರ.
ಇಲ್ಲ ಹೋಗೋದು ಅಲ್ಲಿ ಏನಾಕೈತಿ ನೋಡೋರು, ಅವ್ರು ಯಾರು ಬಂದಿರ್ತಾರೆ ನೋಡ್ಬೇಕಲ್ಲ. ಮೊನ್ನೆ ಸೂಪರ್ವೈಸರ್ ಬಂದಿದ್ರು.
ಅದನ್ನ ಇವ್ರು AC ರೂಮ್ನ್ಯಾಗ ಕೂತ್ ಕಿಶಿಂದ ಡಿಸೈಡ್ ಮಾಡ್ತಾರೆ ಎಷ್ಟು ರೇಟ್ ಕೊಡ್ಬೇಕಂತಂದು. ಪಾಪ ಅವ್ರ ರೈತರು ಎಲ್ಲಿ ಹೋಗ್ಬೇಕು ಹಿಂಗಾಯ್ತು? ಅವ್ರ ಪರಿಸ್ಥಿತಿ ಏನು? ಒಬ್ಬ ರೈತನ ಪರಿಸ್ಥಿತಿ ಹೆಂಗಾಗ್ಬಿಟ್ಟದಂದ್ರೆ, ಒಮ್ಮೆ ನೀರು ಹೆಚ್ಚಾಯ್ತು, ನೀರು ಬಂದ್ಬಿಡ್ತಾವ ಹೊಲದಾಗ.
ಈಗ ನಮ್ಮ ಹುಡುಗರು ಮಾತಾಡ್ತಾರೆ, ಕೊಡ್ತೇನೆ, ಆಮೇಲೆ ಮಾತಾಡಿ.
ಕಡಿಮೆ ಆಯಿತು, ಅದೊಂದು ಪರಿಸ್ಥಿತಿ.
ದಯಮಾಡಿ ಇವತ್ತಿನ ನಮ್ಮ ಅಧ್ಯಕ್ಷ ಈಗಾಗಲೇ ಹೇಳಿದ್ರು,
ಅದಕ್ಕೆ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ, ಏನು ರೈತರ ಹೋರಾಟದ ಅದು
ಈಗೇನ್ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಕರೀತಕ್ಕಂಥ ಎಲ್ಲಾ ಸಂಘಟನೆ ಪರವಾಗಿ ನಿಮ್ಗೆಲ್ಲರಿಗೂ ಧನ್ಯವಾದಗಳು.
ಕೊಡಬೇಕಾದದ್ದೇ ಹೋರಾಟ. ಅವ್ರಿಗೇನು ಬೆಲೆ ಹೆಚ್ಚಿಗೆ ಕೊಡಬೇಕಾಗ್ಯದ ಅದು ಕೊಡೇಬೇಕು.
ಏನೇನ್ ಸಪೋರ್ಟ್ ಮಾಡಿವಿ, ಇದು ಈ ಜಯ ಸಿಗೋವರೆಗೂ ನಿಮ್ ಸಪೋರ್ಟ್ ಹೀಗೆ ಇರಲಿ.
ಯಾಕಂದ್ರ ರೈತ ಸತ್ತಾನ ಈಗಿಂದಲ್ಲ, ಯಾವ ಕಾಲದಿಂದನೂ ರೈತನಿಗೆ ಹಣೆಬಾರ ಕೆಟ್ಟದ.
ಈಗ ಎಲ್ಲರೂ ವೇದಿಕೆಗೆ ಹೋಗಿ ಹಿರಿಯರು ಎಲ್ಲರೂ ಅಲ್ಲಿ ಮಾತಾಡ್ತಾ ಗುರುಗಳು ಬಂದಿದ್ದಾರೆ. ಅದಕ್ಕೆ ತಾವೆಲ್ಲರೂ ಶಾಂತ ರೀತಿಯಾಗಿ ನಾವು ಆ ವೇದಿಕೆ ಕಡೆ ಹೋಗೋಣ ಅಂತ ಮೂಲಕ ಹೇಳ್ತಾರೆ.
ಯಾಕಂದ್ರೆ ಬೆಳಿತಾನ, ಬೆಳೆದ ಅದರ ಬೆಲೆ ಡಿಸೈಡ್ ಮಾಡೋರು ಬೇರೆಯವ್ರೆ. ಆ ಬೆಲೆ ಬೆಳೆದಿದಂಥ ಬೆಲೆನೇ ಸಿಗೋದಿಲ್ಲ ಅವನಿಗೆ. ಅವ ಎಷ್ಟು ಕಷ್ಟಪಟ್ಟಿರ್ತಾನೆ, ಎಷ್ಟು ತ್ರಾಸಾಗಿರ್ತದ. ಇವತ್ತ ಅವರ ಒಂದು ಹೋರಾಟಕ್ಕೆ ನಾನು ರಾಮನವಮಿ ಉತ್ಸವ ಸಮಿತಿ ವತಿಯಿಂದ ಸಂಪೂರ್ಣವಾಗಿ ಬೆಂಬಲ ಕೊಡ್ತೀನಿ. ಅವರ ಹೋರಾಟ ಮುಗಿಯೋ ತನಕ ಅವ್ರ ಜೊತೆಯಲ್ಲೇ ಇರ್ತೀನಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಹೋರಾಟ ಮಾಡಿ ಇವತ್ತ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಅಥವಾ ಕಾರ್ಖಾನೆ ಮಾಲೀಕರು ಇರ್ಬೋದು, ರೈತರಿಗೆ ಅವರ ತಕ್ಕಂಗ ಬೆಲೆ ಕೊಡುವಂತ ಒಂದು ವ್ಯವಸ್ಥೆ ಮಾಡ್ಬೇಕಂತಂದ್ರೆ ಆಗ್ರಹ ಮಾಡ್ತೀನಿ.
ಸಂಕಟವನ್ನು ಅಲ್ಲೇ ತೋರ್ಸೋಣ, ನಮ್ಮ ಸಂಕಟವನ್ನು ನಾವೇ ಹೇಳ್ಕೋಬೇಕು. ಅದಕ್ಕ ಎಲ್ಲರೂ
ರೈತ ಎಲ್ಲ ಸಂಘಗಳ ಕೂಡಿ ಒಂದು ಸತ್ಯಾಗ್ರಹವನ್ನು ಮಾಡಿ ಕಬ್ಬಿನ ಬೆಲೆ 3,500 ರೂಪಾಯಿ ಕೊಡಬೇಕು.
ಬೇಕೇ ಬೇಕು, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ?
ಅಲ್ಲಿವರೆಗೆ ನಾವು ಸ್ಟ್ರೈಕನ್ನು ನಿಲ್ಲಿಸುವುದಿಲ್ಲ ಮತ್ತು ರೈತರ ಪರಿಸ್ಥಿತಿಯನ್ನು ನೋಡಿ ಸರ್ಕಾರ ನಿರ್ಣಯ ತಗೊಳ್ಬೇಕು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಈ ಕಡೆ ಮುಂದೆ ದಯಮಾಡಿ ಎಲ್ಲರೂ ಈ ಕಡೆ ಬರ್ಬೇಕು. ನಮ್ಮ ಅಣ್ಣತಮ್ರು ಎಲ್ಲರೂ ಕೆಳಗೆ ಕೊಡ್ಬೇಕು ದಯಮಾಡಿ.
ಮತ್ತು ರೈತರಿಗೆ ಕೊಡುವಂಥ ತೊಂದರೆಗಳನ್ನು ಕೂಲಿದವ್ರು ಹೆಚ್ಚಾಗ್ಯಾರ, ಗಾಡಿದವ್ರು ಹೆಚ್ಚ, ಕಬ್ಬು ಒಯ್ಯೋರು ಹೆಚ್ಚ, ಈ ರೀತಿ ಇರೋದ್ರಿಂದ ಇವತ್ತು ಬೆಳೆದಂಥ ರೈತರಿಗೆ ಏನೂ ಅದರಿಂದ ಲಾಭ ಇಲ್ಲ.
ಇದು ಕರ್ನಾಟಕ ರಾಜ್ಯ ರೈತ ಸಂಘ ಒಂದು ಶಕ್ತಿ, ಒಂದು ಜಾಗೃತಿಯಿಂದ ನಡೆಯುವಂತ ಕಾರ್ಯಕ್ರಮ. ಅದಕ್ಕಾಗಿ ದಯಮಾಡಿ ಮತ್ತು ನಮ್ಮ ಕಬ್ಬು ಬೆಳೆಗಾರರ ಶಾಂತ ರೀತಿ ಯಾರಿಗೂ ಇಲ್ಲ.
ಬಂದಂಥದ್ದು ಪೂರ್ಣ ಎಲ್ಲ ಅದೇ ಕೂಲಿದವ್ರು ಕೊಡಬೇಕಾಗ್ಯದ. ಅದರ ಸಲುವಾಗಿ ಸರ್ಕಾರ 3,500 ರೂಪಾಯಿ ರೇಟ್ ಫಿಕ್ಸ್ ಮಾಡೋದ್ರಿಂದ ರೈತರಿಗೆ ಏನಾದರೂ ಸ್ವಲ್ಪ ಉಳಿತದ ಅನ್ನೋ ಆಶಯದಿಂದ ಇವತ್ತಿನ ದಿವಸ ನಾವು ಸ್ಟ್ರೈಕ್ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ವಿ.
ಅದಕ್ಕಾಗಿ ದಯಮಾಡಿ ಎಲ್ಲರೂ ಈ ಸೈಡ್ ನಿಂತವ್ರು ಸಹಿತ ಬಂದು ಕುಂದಿರ್ಬೇಕು. ದಯಮಾಡಿ ಈ ಭಾಗದಾಗ ಯಾರು ಎಲ್ಲರೂ ಕುಂದ್ರಿ. ದಯಮಾಡಿ ಎಲ್ಲೆಲ್ಲಿದ್ರೆ ಅಲ್ಲೇ ಕುಂದಿರ್ಬೇಕು.
5 ಸಂಘಟನೆಗಳ ಸಮೂಹದಿಂದ ಇವತ್ತು ಕೂಡಿ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಅರ್ಪಿಸ್ತೀವಿ.
ಅಣ್ಣಾರ ಬರ್ರಿ, ಕುಂದ್ರಬರಿ ಬರಬ್ರ ಅಲ್ಲಿ ನಿಂತಾರ ಯಾರ್ರಿ ಎಲ್ಲ ಬರ್ರಿ ಕುಂದ್ರಬರಿ. ಇದು ನಮ್ಮ ಕಬ್ಬು ಬೆಳೆಗಾರರ
ಹೆಸರು
SP ಬರದಾರ,
ಹೋರಾಟಕ್ಕೆ ಜಯ ಸಿಗ್ಬೇಕಂದ್ರ ನಾವು ಇಲ್ಲಿಂದ ಪ್ರಾರಂಭ ಆಗೈತಿ.
SP ಬರದಾರ, ಭಾರತೀಯ ಕಿಸಾನ್ ಸಂಘ ಜಿಲ್ಲಾ ಉಪಾಧ್ಯಕ್ಷ.
ನಿಂಬಿಕಾಯಿ ಮಾರ್ತಾವ, ಉಳ್ಳಾಗಡ್ಡಿ ಹಂಗಾರ ಕೆಟ್ಟ ಹೋಗ್ಯಾವ.
ಇವತ್ತಿನ ದಿನಮಾನದಲ್ಲಿ ನಮಗೆ ಸಿಗಬೇಕಾಗಿದ್ದ ನ್ಯಾಯಯುತವಾದ ಬೆಲೆ ಇನ್ನೂವರೆಗೆ ಸಿಕ್ಕಿಲ್ಲ.
ಅವಕ್ಕಾರ ಏನದಲ್ಲ 10, 100, 200, 2000, 1000 ಹಿಂಗೆ ಧರಣಿ. ಮತ್ತೇನದಲ್ಲ ಇವು ಇದ್ದುದೆಲ್ಲ ಹಿಂಗೆ ಮಾಡ್ಕೊತ ಕೂತ್ರೆ ಹೆಂಗ?
ಅದಕ್ಕಾಗಿ ನಮ್ಮ ರೈತ ಬಾಂಧವರು ಕಬ್ಬು ಬೆಳೆಗಾರರಿಗೆ ಏನ್ ಕೇಳತ್ತಪ್ಪ ಅಂದ್ರ, ಶಾಂತತೆಯಿಂದ ನೀವು ಎಲ್ಲೆಲ್ಲಿದ್ರೆ ಅಲ್ಲೇ ಕುಂದ್ರಿ.
ಬಂಗಾರ ಏನದ 1.5 ಲಕ್ಷ ಹೋಗ್ಯದ. ಅದು ಏನದ ಮುಂದೆ ಹಿಂದೆ 4 ಚೀಲ 3 ಚೀಲ ಜೋಳ ಮಾಡಿದ್ರೆ ಬಂಗಾರ ಬರ್ತಿತ್ತು.
ದಯಮಾಡಿ ಅಣ್ಣಾರ ಕೈ ಮುಗಿತು ಕೆಳಗ್ ಕುಂದ್ರಿ, ದಯಮಾಡಿ ಕುಂದ್ರಿ.
ಈಗ ರೈತರೆಲ್ಲ ಏನು ಮಾಡ್ಬೇಕು? ಬಡ ಜನ ಇದ್ದವ್ರು ತೋತಾರ ಬಂಗಾರ. ನೀವು ದೌಳವ್ರು ಇದ್ದವ್ರು ಎಲ್ಲ ಎಲ್ಲ ತೊಯ್ಕಿಸಿ ಮನ್ಯಾಗ ಹರಿ ಕಟ್ಕೊಂಡು ಇಟ್ಕೋತೀರಿ. ಹಿಂದೆ ಏನು ಮಾಡ್ಬೇಕು? ಬಂಗಾರ ಇಳಿಸ್ಬೇಕು ನೀವು. ಎರಡು ಏನದಲ್ಲ ಕಾಂಗ್ರೆಸ್ BJP ಎರಡು ಕೂಡ್ಕಿಸಿಂದ ಪೂರ ಎಲ್ಲ ರೇಟ್ ತೆಳಗೆ ಬರಬೇಕು. ನಮ್ಮದನ್ನ ಮ್ಯಾಲ ಅಷ್ಟು ಹಾ ಮಾಡ್ತೀರಿ, ನಿಮ್ಮದನ್ನ ಮ್ಯಾಲ ಹೋಯ್ತೀರಿ. ಏನದ ಕಾರಣ ಇದು?
ಹೆಸರು ಹೇಳಿ.
ಹೆಸರ ಚೆನ್ನಪ್ಪ ಜಟ್ಟಪ್ಪ ಮಿರ್ಗಿ ಸಾಕಿನ ತಡವಲ್ಗ.
ಅಮೌಂಟ್ ಕೊಡ್ತಾರೆ. ಆ ಒಂದು ವರ್ಷದವರೆಗೂ ಲಾಭಾಂಶ ತಗೊಂಡು ಇವತ್ತುವರೆಗೂ ಅವ್ರಿಗೆ 3,500 ರೂಪಾಯಿ ಕೊಡಾಕ 100 ಸಲ ವಿಚಾರ ಮಾಡಕತ್ತಾರೆ. ಹಿಂಗಾಗಿ ಈ ದೇಶ ಉಳಿಬೇಕು, ಈ ದೇಶದೊಳಗೆ ಏನಾದ್ರು ನೀವು ಬದುಕಬೇಕು ಅಂದ್ರೆ ರೈತ ಉಳಿಬೇಕಾಗ್ತದೆ. ರೈತರ ಹೊರತು ನಾವು ಯಾರೂ ಇಲ್ಲ. ಇವತ್ತು ರೈತ ಅನ್ನ ಬೆಳೆದೇ ಇದ್ರೆ ನಾವು ಮಣ್ಣು ತಿನ್ಬೇಕಾದಂಥ ಅನಿವಾರ್ಯತೆ ನಮ್ಮೆಲ್ರಿಗೂ ಅದ. ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ಇಡೀ ರಾಜ್ಯ ಸರ್ಕಾರವನ್ನು ನಾವು ಒತ್ತಾಯಿಸ್ತಾ ಇದ್ದೀವಿ. ಕರ್ನಾಟಕದಲ್ಲಿ ರೈತರಿಗೆ ಇವತ್ತೇನು ಕಬ್ಬು ಬೆಳೆಗಾರರಿದ್ದಾರೆ ಅವ್ರಿಗೆ 3,500 ರೂಪಾಯಿ ಬೆಂಬಲ ಬೆಲೆ ಕೊಡಬೇಕು. ಅವರಿಗೆ ಬೇರೆ ಬೇರೆ ವಿಷಯದಲ್ಲಿ ಸಾಕಷ್ಟು ಕಿರುಕುಳ ನೀಡಿರ್ತಕ್ಕಂಥ ನೀವುಗಳು ಅವ್ರನ್ನ ಸರಿಯಾದ ರೀತಿಯಲ್ಲಿ ನಡೆಸ್ಕೋಬೇಕಂತ ಈ ಮೂಲಕ ನಾವು ರಾಜ್ಯ ಸರ್ಕಾರವನ್ನು ಒತ್ತಾಯಿಸ್ತಾ ಇದ್ದೀವಿ.
ಹೆಸರು?
ಚನ್ನು ಕಟ್ಟಿಮನಿ, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ, ವಿಜಯಪುರ.
ಇರ್ತಕ್ಕಂಥದ್ದು 3.5 ನಿಮಗೆ ಹೊರೆ ಇಲ್ಲ, ಸರ್ಕಾರಕ್ಕೂ ಏನು ಹೊರೆ ಇಲ್ಲ. ನೀವು ಬರೀ ಈ ಎಕ್ಸೈಸ್ದವ್ರನ್ನ ಆ ಫ್ಯಾಕ್ಟ್ರಿಯವ್ರನ್ನ ಕಟ್ಕೊಂಡೇ ಜೀವನ ಮಾಡೋದಿದ್ರೆ ಮುಂದೆ ಬರೋ ಚುನಾವಣೆ ಒಳಗೆ ನಿಮಗೆ ರೈತರು ಮಾತ್ರ ಪಕ್ಕಾ ತಕ್ಕ ಶಾಸ್ತಿ ನೀಡ್ತಾರ ಅನ್ನತಕ್ಕಂಥ ಒಂದು ಎಚ್ಚರಿಕೆಯನ್ನು ಕೂಡ ಈ ಸರ್ಕಾರಕ್ಕೆ ಕೊಡ್ತಾ ಇದ್ವಿ.
ಇಂದು ವಿಜಯಪುರ ನಗರದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಎಲ್ಲ ರೈತಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು ಮತ್ತು ಕನ್ನಡ ಪರ ಸಂಘಟನೆಗಳು, ಎಲ್ಲ ಪ್ರಗತಿಪರ ಸಂಘಟನೆ ಒಕ್ಕೂಟದಿಂದ ನಾವು ವಿಜಯಪುರ ಜಿಲ್ಲೆಯ ಏನು 10 ಸಕ್ಕರೆ ಕಾರ್ಖಾನೆಗಳಿದಾವಲ್ಲ, ಈ ನಿಗದಿಯಾದಂಥ ಹಳೆ FRP ದರವನ್ನ ಖಂಡಿಸಿ ನಾವು ಹೊಸ FRP ದರವನ್ನ ಘೋಷಣೆ ಆಗ್ಬೇಕು.
ಅದರಂತೆ ಕೇಂದ್ರ ಸರ್ಕಾರ FRP rate ನಿಗದಿ ಮಾಡ್ತು. ಏನು ಮಾಡ್ತು? ಮೊದಲಿದ್ದದ್ದು 9.5 ತೆಗೆದು ಈಗ 10.25 ಮಾಡೋದು. ಅಂದ್ರೆ 75%, ಇದು 75 ಪೈಸೆ ಹೆಚ್ಚಾಯ್ತು.
ಅದು 3,500 ರೂಪಾಯಿ ಜಿಲ್ಲೆಗೆ ಏಕರೂಪ ದರ ನಿಗದಿ ಆಗ್ಬೇಕು ಅನ್ನುವಂಥ ದೃಷ್ಟಿಕೋನದಿಂದ ನಾವು ಎಲ್ಲಾ ಸಂಘಟನೆಗಳ ಒಕ್ಕೂಟದಿಂದ ಇವತ್ತು ಬೃಹತ್ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದು, ಮುಂದಿನ ದಿನಮಾನಗಳಲ್ಲಿ ಈ ನಮ್ಮ ಹೋರಾಟಕ್ಕ ಈ ಸಕ್ಕರೆ ಕಾರ್ಖಾನೆಗಳು ಮತ್ತು ಜಿಲ್ಲಾಡಳಿತದ ಮಧ್ಯಸ್ಥಿಕೆಯಲ್ಲಿ ಏನಾದರೂ ನ್ಯಾಯಸಮ್ಮತವಾದ ಒಂದು ಬೆಲೆ ನಿಗದಿ ಆಯ್ತು ಒಳ್ಳೇದು, ಆಗದೇ ಇದ್ದರೆ ನಾವು ಎಲ್ಲರೂ ರಾಜ್ಯ ಹೆದ್ದಾರಿಯನ್ನ ಬಂದ್ ಮಾಡಿ ಉಗ್ರವಾದ ಹೋರಾಟವನ್ನ ಮಾಡಿ ನಾವು ಬೀದಿಯಲ್ಲಿ ನಿಂತು ನ್ಯಾಯ ಪಡೆಯುವಂತ ಸ್ಥಿತಿ ತಂದು ಹೊಡಬಾರ್ದು ಅನ್ನುವಂತ ನಮ್ಮ ಬೇಡಿಕೆ ಮೊದಲೇದು.
ಅಂದ್ರೆ ರಿಕವರಿ ಒಳಗೆ 75% ಹೋಯ್ತಂದ್ರೆ ನಮ್ಮದಲ್ಲಿ ಎಷ್ಟು ಹಾಕದಂದ್ರೆ ಅಲ್ಲಿ 300 ರೂಪಾಯಿ ನಮಗೆ ಲುಕ್ಸಾನ ಆಯಿತು. ಸುಮ್ಮನೆ ಆಟ್ ರೇಟ್ ಕೊಟ್ಟೇವಿ, ಇಟ್ಟು ರೇಟ್ ಕೊಟ್ಟೇವಿ ಅಂತಿಲ್ಲ. ಅದಕ್ಕೆ ನಿನ್ನೆ ಕೂಡ ಅಲ್ಲಿ ಕಬ್ಬು ಹೋರಾಟ ಬೆಳೆಗಾರರು ಜಗದೀಶ್ ಶೆಟ್ಟರಿಗೆ ಗುರ್ಲಾಪುರ ಕ್ರಾಸ್ ಮೇಲೆ ತಾಕೀತು ಮಾಡಿ ಹೇಳ್ಯಾರ, MP ಅವರ ನೀವು ಮೋದಿ ಅವ್ರ ಗಮನಕ್ಕೆ ತರಬೇಕು. ಅದು ಏನು 0.75 ನಮಗೆ ಏನು ಲುಕ್ಸಾನ್ ಆಗತ್ತಲ್ಲ, ಆ ದುಡ್ಡ FRP ಒಳಗೆ ಸೇರುವಂಗೆ ಮಾಡಬೇಕು. ಆ ಕೇಂದ್ರ ಸರ್ಕಾರ ಅದನ್ನು ಮಾಡಬೇಕು. ರಾಜ್ಯ ಸರ್ಕಾರ ಈ ಫ್ಯಾಕ್ಟ್ರಿಯವರು ಇವರು ಎಲ್ಲ ಯಾರನ್ನೂ ಕೇಳಲ್ಲ, ಸರ್ಕಾರೇ ಜವಾಬ್ದಾರಿ.
ಇಲ್ಲಿಗೆ ನಮಗೆ ನ್ಯಾಯ ಸಿಕ್ಕರೆ ಒಳ್ಳೇದು, ಇದು ಸಿಗದೇ ಇದ್ರೆ ಉಗ್ರವಾದ ಹೋರಾಟಕ್ಕೆ ನಾವು ಮುನ್ನಡೆಯನ್ನ ನಾವು ಹಾಕ್ತೀವಿ ಅನ್ನುವಂತ ಮಾತನ್ನು ಇಂದು ನಾವು ಕರೆ ಕೊಡ್ತಾ ಇದ್ದೀವಿ.
ಕಡಿಕೆ SAP ಕಾನೂನತ್ತು ಮಾಡಿ ಹಿಂದೆ ಹೆಂಗೆ BJP ಒಳಗೆ ಮಾಡಿದ್ರು ಆ ಪ್ರಕಾರ ನೀವು ಮಾಡಿ ರೈತರ ಹಿತ ಕಾಪಾಡ್ರಿ.
ಉತ್ತರ ಕರ್ನಾಟಕ ರಾಜ್ಯ ರೈತ ಸಂಘ ಜಿಲ್ಲಾಧ್ಯಕ್ಷರು ಶಂಕರಗೌಡ ಹಿರೇಮಠ.
ಇಲ್ಲದೆ ಹೋದ್ರೆ ರೈತರನ್ನ ಎದುರು ಹಾಕ್ಕೊಂಡು ಯಾವ ಸರ್ಕಾರನೂ ಉಳಿದಿಲ್ಲ. ಗುಂಡೂರಾಯನ ಸರ್ಕಾರದಿಂದ ಇಲ್ಲಿ ತನಕ ಯಾವ ಸರ್ಕಾರ ರೈತರು ಯಾವಾಗ ಈ ರಾಜ್ಯದೊಳಗೆ ಜಾಗೃತಿ ಆಗ್ಯಾರ ಅಂದ್ರೆ ಸರ್ಕಾರ ಉರುಳೇ ಹೋಗ್ಯಾವ.
ಬೆಳಿಲಾಕ ಎಷ್ಟು ಖರ್ಚಾಗ್ಯದ, ಇವ್ರು ಎಷ್ಟು ಕೊಡ್ತಾರ?
ಅದಕ್ಕೆ ನಿಮಗೆ ರೈತರ ಮೇಲೆ ಕಾಳಜಿ ಇತ್ತು, ಅಭಿಮಾನ ಇತ್ತು, ನಾವು ರೈತರ ಮಕ್ಕಳು ಹೇಳ್ತೀರಿ. ಎಲ್ಲಿದ್ದೀರಿ? ನಮ್ಮ ಜಿಲ್ಲಾ ಶಾಸಕರು ಮಂತ್ರಿಗಳಂತರು ಒಬ್ಬರು ಇಲ್ಲಿ ಬರ್ಲಾಕ ತಯಾರಿಲ್ಲ, ರೈತರ ಕೇಳಕ್ಕೆ ತಯಾರಿಲ್ಲ.
ಒಬ್ಬ ರೈತ 1 ಎಕರೆ ಕಬ್ಬು ಬೆಳಿಬೇಕಾದ್ರ
ಹಿಂಗಾದ್ರೆ ರೈತರ ಬಾಳೆ ಹಂಗ? ಮೊದಲೇ ಮುಂಗಾರಿ ಪೀಕ್ ಹಾಳಾಗಿ ಅವನವನು ಬಾಳೆ ಮಾಡೋದು ಹೆಂಗಪ್ಪ ಅಂತೇಳಿ ನಡೆದೈತಿ.
1 ಲಕ್ಷದಿಂದ 1,10,000ದವರೆಗೇನು ಖರ್ಚು. ಇವ್ರು ಕೊಡೋದು 3,000 ಕೊಡ್ತಾರ.
ಈಗ ಕಬ್ಬಿಂದು ಈ ನಮೂನಿ ಬಂದ್ರೆ ಮುಂದೆ ಟೋಳಿ ಅಲ್ಲಿ ಇತ್ರಿ ಅಲ್ಲಿಲ್ಲ ಅಂತ ಕೇಳ್ತಾರ.
ಈ 3,000 ಬಿಲ್ಲನ್ನ ರೈತರಿಗೆ ಸಾಲಂಗಿಲ್ಲ. ಯಾಕಂದ್ರ 1 ಎಕರೆ 10,000 ಲುಕ್ಸಾನ್ ಆತದ.
ಅವ್ರು ನಮ್ಮ ಕಡ್ಲಿಕ್ಕಿಟ್ರಿ, ಅದಕ್ಕಿಟ್ರಿ, ಇದಕ್ಕಿಟ್ರಿ, ಇದಕ್ಕೆಲ್ಲ ಮುಗದಾಣಿ ಹಾಕವ್ರು ಯಾರು?
3,000 ಕೊಟ್ರು ನಾವು 20 ಬೆಳೆದ 25 ಟನ್ನಿಂದ 30 ಟನ್ ಬೆಳಿತೀವಿ ನಾವು.
ಸಕ್ಕರೆ ಮಂತ್ರಿಗಳು ಇದನ್ನು ಸರಿಯಾಗಿ ಕೂತ್ಕೊಂಡು ರೈತರ ಮೇಲೆ ಶೋಷಣೆ ಆಗಬಾರ್ದು ಅಂತೇಳಿ ನಮ್ಮ ಜಿಲ್ಲಾದೊಳಗೆ ಕೂತು ಇದನ್ನು ನ್ಯಾಯ ಬಗೆಹರಿಸಬೇಕಾಗಿತ್ತು.
30 ಟನ್ ಹಿಡಿದ್ರು 90,000 ರೂಪಾಯಿ ಹಾಕದ ಅದು. ಆ 90,000 ರೂಪಾಯಿ ಇನ್ನೂ 10,000 ರೂಪಾಯಿ ನಾವು ಕೈಲಿ ಕೊಡ್ಬೇಕು, ಸಾಲದಾಗ ಇದೀವಿ ನಾವು. ಇವ್ರು 3,500 ಅಲ್ಲ 4,000 ಕೊಟ್ರು ನಮಗೆ ಪುರವಠ ಆಗಂಗಿಲ್ಲ.
ಅದಕ್ಕೆ ಆದಷ್ಟು ಶೀಘ್ರದೊಳಗೆ ಸಕ್ಕರೆ ಮಂತ್ರಿಗಳು ಬಂದು ಇದನ್ನು ಜವಾಬ್ದಾರಿ ವಹಿಸ್ಕೊಂಡ್ರೆ ಒಳ್ಳೇದಾಗ್ತದೆ.
ಅದ 5,000 ಕೊಡ್ಬೇಕು ಮಿನಿಮಮ್. ಕಬ್ಬಿನ ಬೆಲೆ 5,000 ಕೊಡ್ಬೇಕು ಇವ್ರು. 5,000 ಕೊಟ್ರ ಆ ಕಬ್ಬಿಗೆ ಬೆಳೆದಕ್ಕ ನಮ್ಗೆ ರೈತರಿಗೆ ಹೊಂದಾಣಿಕೆ ಆಗ್ತದ.
ಇಲ್ಲೇ ಹೋದ್ರೆ ಮುಂದಿನ ದಿನಮಾನದೊಳಗೆ ರೈತರು ಯಾವ ರೀತಿ ಬೀದಿಗಿಳಿತಾರ, ಏನು ಪರಿಸ್ಥಿತಿ ಬರ್ತೈತಿ, ಅದಕ್ಕೆ ಸರ್ಕಾರ ಮತ್ತು ಮಂತ್ರಿಗಳು ಇಲ್ಲಿ ಇರ್ತಕ್ಕಂಥ ಎಲ್ಲ ಶಾಸಕರು ಜವಾಬ್ದಾರರಾಗ್ತಾರೆ ಅಂತೇಳಿ ಹೇಳಕ್ಕೆ ನಾನು ಇಚ್ಛೆ ಪಡ್ತೀನಿ.
ಇಲ್ಲಪ್ಪ ಅಂದ್ರ ರೈತರು ಯಾವತ್ತೂ ಸಾಲಗಾರ, ಇದಕ್ಕೆ ಸಾಲ ಹೊಣೆಗಾರರ ಸರ್ಕಾರ, ಸಾಲಕ್ಕೆ ಸರ್ಕಾರ ಹೊಣೆಗಾರ, ನೇರ ಹೊಣೆ ಸರ್ಕಾರನೇ.
ನನ್ನ ಹೆಸರು ಮಲ್ಲನಗೌಡ ಮಾದೇವಗೌಡ ಪಾಟೀಲ್.
ಆ FRP ದರವನ್ನ ನಾವು ಎಲ್ಲರೂ ಖಂಡಿಸಿ ನಾವು ಏಕರೂಪ ದರವನ್ನ ಜಿಲ್ಲೆಗೆ ನಿಗದಿ ಆಗಬೇಕು. ಅದು ಪ್ರತಿ ಟನ್ನಿಗೆ 3500 ಈ ಕಬ್ಬಿನ ಬೆಲೆ ನಿಗದಿ ಆಯಿತು ಅಂತಂದ್ರೆ ರೈತರಿಗೆ ಒಂದು ನೆಮ್ಮದಿ ನಿಟ್ಟುಸಿರು ಬಿಟ್ಟಂತಾಗ್ತದೆ. ಇವತ್ತಿನ ಕಾಸ್ಟ್ ಆಫ್ ಕಲ್ಟಿವೇಶನ್ ಬಹಳಷ್ಟು ಹೆಚ್ಚಾಗ್ಯದ. ಯಾಕಂದ್ರೆ ಪ್ರತಿ ಎಕರೆಗೆ ನಾವು ಕಾಸ್ಟ್ ಆಫ್ ಕಲ್ಟಿವೇಶನ್ ಅನ್ನ ಎವರೇಜ್ ತೆಗೆದಾಗ 40,000 ರೂಪಾಯಿ ಮಿನಿಮಮ್ ಆಗುತ್ತೆ. ಯಾಕಂದ್ರೆ ಎಲ್ಲ ಲೇಬರು, ಗೊಬ್ಬರ, ಔಷಧ, ಬೀಜ ಎಲ್ಲವನ್ನ ನಾವು ನೋಡಿದಾಗ ಅದಕ್ಕೆ ನಾವು ಇವತ್ತು ಯಾರೂ ಈ ಏಕರೂಪ ದರವನ್ನ ಜಿಲ್ಲೆಗೆ ನಿಗದಿಗಾಗಿ ಎಲ್ಲ ರೈತಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ರೈತ ಒಕ್ಕೂಟದಿಂದ ನಾವು ಇವತ್ತು ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹವನ್ನ ಹಮ್ಮಿಕೊಂಡಿವಿ. ಇನ್ನು 2 ದಿನದಲ್ಲಿ ಈ ಮಾನ್ಯ ಜಿಲ್ಲಾಡಳಿತದ ಮಧ್ಯಸ್ಥಿಕೆಯಲ್ಲಿ ಮತ್ತು ಸಕ್ಕರೆ ಸಚಿವರ ಒಂದು ಮಧ್ಯಸ್ಥಿಕೆಯಲ್ಲಿ ನಮಗೆ ನ್ಯಾಯಯುತ ದರ ನಿಗದಿ ಆಯಿತು, ಒಳ್ಳೆಯದು. ಆಗದೇ ಇದ್ರೆ ನಾವೆಲ್ಲರೂ ರಾಜ್ಯ ಹೆದ್ದಾರಿಯನ್ನ ಬಂದ್ ಮಾಡಿ ಉಗ್ರವಾದ ಹೋರಾಟ.
ರೈತರು ಕಬ್ಬ ಬೆಳೆದ ಕಬ್ಬನ್ನು ಸಕ್ಕರೆ ಕಾರ್ಖಾನೆಗೆ ಕಳಿಸಿದ್ರೆ ಅವ್ರು 3,000 ಬಿಲ್ಲ 29 ಬಿಲ್ಲ ಹಾಕ್ತಾರೆ. ನಾವು 1 ಎಕರೆ ಕಬ್ಬು ಬೆಳಿಬೇಕಾದ್ರೆ ನಮಗೆ 1 ಲಕ್ಷ ರೂಪಾಯಿ ಖರ್ಚಾಕತಿ. ಆ 1 ಎಕರೆ ಕಬ್ಬನ್ಯಾಗ 30 ಟನ್ ಬೆಳಿತೀವಿ ನಾವು, 25ರಿಂದ 30 ಟನ್ ಬೆಳಿತೀವಿ. 30 ಟನ್ನಿಗೆ 90,000 ರೂಪಾಯಿ ಹಾಕದು ಇವ್ರು ಕೊಡೋದು. ನಮ್ದು ಖರ್ಚ 1,10,000 ಹಾಕದ. ಇನ್ನು 20,000 ರೂಪಾಯಿ ನಾವು ಕೈಲೇ ಕೊಡ್ಬೇಕಾಗ್ತದ. ಕೈಲೇ ಕೊಟ್ಟು ಸಾಲ ಮಾಡ್ಲಕತ್ತೀವಿ. ಈ ಸಾಲಕ್ಕೆ ಸರ್ಕಾರನೇ ನೇರ ಹೊಣೆ. ಇದರಿಂದ ನಾವು ರೈತರು ಸಾಯ್ಲಾಕತ್ತೀವಿ, ಆತ್ಮಹತ್ಯೆ ಮಾಡ್ಕೊಳಕತ್ತೀವಿ ವಿಷ ಕುಡ್ದು. ಆಮೇಲೆ ಒಂದು ಈ 3,000 ರೂಪಾಯಿ ಬಿಲ್ಲನ್ನು ಕೊಡ್ಬೇಕಾದ್ರನ ಒಂದು ವರ್ಷಕ್ಕೆ ಕೊಡ್ತಾರ ಅವ್ರು, 12 ತಿಂಗಳಿಗೆ. ಹೊಳ್ಳಿ ಫ್ಯಾಕ್ಟ್ರಿ ಚಾಲೂ ಆಗಾಗ ಈಗ ಕಳಿಸಿದೀವಿ ಅಂದ್ರೆ ಹೊಳ್ಳಿ ಫ್ಯಾಕ್ಟ್ರಿ ಚಾಲೂ ಆಗಾಗ ಬಿಲ್ ಕೊಡ್ತಾರ. ಆ ಬಿಲ್ ಬರೋದ್ರಾಗನ ಮತ್ತೊಬ್ಬ ಸಾಹುಕಾರನಂತಕ ನಾವು ಸಾಲ ತೆಗಿಬೇಕು. ಆ ಸಾಲ ಯಾವಾಗ ತುಂಬಬೇಕು, ನಾವು ಹೊಟ್ಟೆ ತುಂಬ್ಕೋಬೇಕು ಯಾವಾಗ? ನಮಗೆ 3,500ರಿಂದ 4,000 ರೂಪಾಯಿ ಬಿಲ್ ಕೊಡ್ಬೇಕು ನೇರ. ಅಂದ್ರೆ ಫ್ಯಾಕ್ಟ್ರಿ ಅವ್ರು ಕೊಟ್ರೆ ನಮ್ಗೆ ಏನಾರ ಉಳಿತೈತಿ, ಇಲ್ಲ ಅಂದ್ರೆ ರುಚಿ ಅವ್ರು ತಿನ್ನೋದು ಸಪ್ಪಿ ನಾವು ತಿನ್ನೋದಾಗೈತಿ ನಮ್ಮ ಪರಿಸ್ಥಿತಿ. ದಯವಿಟ್ಟು ಸರ್ಕಾರ ಎಚ್ಚೆತ್ಕೊಂಡ್ ಕೇಸಿಂದ ಪ್ರತಿ ಟನ್ನಿಗೆ 4,000 ರೂಪಾಯಿ ಬಿಲ್ಲನ್ನು ಕೊಡ್ಬೇಕು. ಇದು ನಮ್ಮ ಬೇಡಿಕೆ. ಬಾಪುಗೌಡ ಬಿರಾದಾರ, ಕರ್ನಾಟಕ ರಾಜ್ಯ ರೈತ ಸಂಘ, ಬಬಲೇಶ್ವರ.
ಮನವಿ ಕೊಟ್ರ ಎಲ್ಲ ಕಾರ್ಖಾನೆ ಮಾಲೀಕರನ್ನ, ನಮ್ಮ ರೈತರನ್ನ, ಕಬ್ಬು ಬೆಳೆಗಾರರನ್ನ ಜಿಲ್ಲಾಧಿಕಾರಿ ಅವರು, SP ಅವ್ರ ನೇತೃತ್ವದಲ್ಲಿ ಮೀಟಿಂಗ್ ಮಾಡಿ ರೈತರ ಸಮಸ್ಯೆ ಏನೈತೆ ಅಂತ ಕೇಳಬೇಕಾಗಿತ್ತು. ಏಕಾಏಕಿ ಇಬ್ಬರನ್ನ ಕೂಡಿಸ್ಬಿಟ್ರು ಅವರು, ಒಂದೊಂದು ಹಂತ ಮಾಡ್ಲಿಲ್ಲ. ಆದ್ರೆ ನಾವು ಹೇಳಿದ್ರು, ನಮ್ಮ ಹಿರಿಯರು ಹೇಳಿದ್ರು, ನಾವು ಹೇಳಿದೆವು, ಇದ್ರಾಗ ಒಬ್ರು ಕಾರ್ಖಾನೆ ಸೂಪರ್ವೈಸರ್ ಬಂದಾರೆ, ಯಾರು ಮಾಲಕರು ಇಲ್ಲ, MD ಇಲ್ಲ ಅಂತ ಹೇಳಿದ್ರು. ಆ ಮೀಟಿಂಗ್ ಸುಮಾರು ಈಗ 20ನೇ ತಾರೀಕಿಗೆ ಆದಂತ ಮೀಟಿಂಗ್ ಅಕ್ಟೋಬರ್ದಾಗ.
ಆಮೇಲೆ ಅವತ್ತು ನಮ್ಮ ಹಿರಿಯರೆಲ್ಲ ಕೂಡಿ ಅವತ್ತ ಹೇಳಿದ್ರು ಜಿಲ್ಲಾಧಿಕಾರಿ ಅವ್ರು ಇವ್ರ ಜೋಡಿ ಆಗೋದಿಲ್ರಿ, ಅವ್ರು ಏನು ಘೋಷಣೆ ಮಾಡೋದಿಲ್ಲ, ಬಿಲ್ಲು ಕೊಡುದಿಲ್ಲ ಅಂತ ಹೇಳಿದ್ರು. ಯಾರು ಕೂಡ ಒಂದೊಂದು ಕಾರ್ಖಾನೆಯವ್ರು ಕರೆದು ಕೇಳುವಂತ ನಮ್ಮ ಹಿರಿಯರೆಲ್ಲ ಒಪ್ಪಿದಾಗ ಕಬ್ಬಿನ ಬಿಲ್ಲಿನ ಜೋಡಿ ಕಬ್ಬು ಕಡಿಯಾಕ ಬರ್ತಾರಲ್ರಿ ನಮ್ಮ ಬಡ ಕೂಲಿ ಕಾರ್ಮಿಕರು, ಅವ್ರದ್ದು 23 24ನೇ ಸಾಲಿಂದ ಅವ್ರದ್ದು ಕೂಡ 114 ರೂಪಾಯಿ ತಿಂದು ಕೊಟ್ಟಾರ್ರಿ ಕಾರ್ಖಾನೆ ಮಾಲೀಕರು. ಅದು ಇಲ್ಲ, 114 ರೂಪಾಯಿ ಕಬ್ಬು ಕಟಾವ್ ಏನ್ ಮಾಡಕ್ ಬರ್ತಾರ, ತಮ್ಮ ಮಕ್ಕಳನ್ನ ಒಂದು ತಿಂಗಳ ಕೂಸಿದ್ರು ಸಹಿತ ಅದನ್ನ ರವದ್ಯಾಗ ಹಾಕಿ ಕಬ್ಬು ಕಟಾವು ಮಾಡಿ ಗಾಡಿ ತುಂಬಿ ಕಾರ್ಖಾನೆ ಕಳಿಸುವಂತ ಆ ಬಡ ಕೂಲಿ ಕಾರ್ಮಿಕರು ಸಹಿತ ಸಾಲ ಆಗೈತಿ ಕಾರ್ಖಾನೆ ಮಾಲೀಕರಿಗೆ. ಹೇಳ್ತಾರೆ ಅವ್ರು, ಇಲ್ರಿ ನಾವು 157 ರೂಪಾಯಿ ಹಾಕ್ಬೇಕಂದೇವು, ನಾವು ಅದ್ರ ಬಗ್ಗೆ ನನ್ನ ಮಾಲಕರನ್ನ ಚರ್ಚೆ ಮಾಡಿಲ್ಲ, ಅದಕ್ಕೆಲ್ಲ ನನಗೆ ಟೈಮ್ ಬೇಕು. ಎರಡನೇ ಸಲ ಮೂರನೇ ವರ್ಷ ಬಂತ್ರಿ, ಎರಡ್ ಸಲ ಕಟಾವ್ ಆಗೈತಿ 114 ರೂಪಾಯಿ. ಎಲ್ಲರಿಗೂ ಕೂಡ ಜೈ. ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಸರ್ ಅವರು ಇವತ್ತು ನಮ್ಮನ್ನು ಅಗಲಿದ್ದಾರೆ. ತಾವು ಎಲ್ಲಿ ಕುತ್ಕೊಂಡು ಅಲ್ಲೇ ಎದ್ದು ನಿಂತು 2 ನಿಮಿಷ ಮೌನಾಚರಣೆ ಮಾಡಿ ಕಾರ್ಯಕ್ರಮನ ಚಾಲು ಮಾಡೋಣ ಅಂತೇಳಿ ತಮ್ಮಲ್ಲಿ ವಿನಂತಿ. ಮೌನಾಚರಣೆಯನ್ನು ಮಾಡಿ ಮುಂದಿನ ಕಾರ್ಯಕ್ರಮವನ್ನ ಚಾಲನೆ ಮಾಡೋಣ.
ಸೀರೋಳ ರಮೇಶಣ್ಣ ಹುಟ್ಟಿ ಬಾರೋ ಅಣ್ಣ ಗಡ್ದಣ್ಣ ರಮೇಶಣ್ಣ. ಕ್ರಾಂತಿಯಾದ ಮೇಲೆ, ಕ್ರಾಂತಿಯಾದ ಮೇಲೆ ನಿನ್ನ ಹೆಸರು ಹೇಳುತ್ತಾರ, ಕ್ರಾಂತಿಯಾದ ಮೇಲೆ ನಿನ್ನ ಹೆಸರು ಹೇಳುತ್ತಾರ, ವೀರ ಅನ್ನುತ್ತಾರ, ಶೂರ ಅನ್ನುತ್ತಾರ, ನಿನ್ನ ಪೂಜೆ ಮಾಡುತ್ತಾರ. ಹುಟ್ಟಿ ಬಾರು ಅಣ್ಣ ಸಿರೋಳ ರಮೇಶಣ್ಣ, ಹುಟ್ಟಿ ಬಾರು ಅಣ್ಣ ಗಡ್ದಣ್ಣ ರಮೇಶಣ್ಣ. ನಿನ್ನ ಜೀವವನ್ನೇ ನಾಡಿಗಾಗಿ ಕಳೆದೆ, ಮನೆಯ ಚಿಂತೆ ಮರೆತು ನಾಡಿಗಾಗಿ ಹೋದೆ. ದೇಶ ಪ್ರೇಮ ಹೋದೆ ನೀನು ಇಲ್ಲಿ, ನೀನು ಹೋದ ಮೇಲೆ ಹೆಸರು ಐತಿ ಇಲ್ಲಿ. ದೇಶ ಪ್ರೇಮ ಹೋದೆ ನೀನು ಇಲ್ಲಿ, ನೀನು ಹೋದ ಮೇಲೆ ಹೆಸರು ಐತಿ ಇಲ್ಲಿ. ಹುಟ್ಟಿ ಬಂದೆ ಇಲ್ಲಿ ರಡ್ಡೆಂಬ ಕುಲದಲ್ಲಿ, ಮತ್ತೆ ಹುಟ್ಟಬೇಕು. ಹುಟ್ಟಿ ಬಾರು ಅಣ್ಣ ಸಿರೋಳ ರಮೇಶಣ್ಣ, ಹುಟ್ಟಿ ಬಾರು ಅಣ್ಣ ಗಡದಣ್ಣ ರಮೇಶ. ತಿಳಿತು ನಮ್ಮ ಮನಕ ಇಲ್ಲಿ ಹುಟ್ಟತಾನೋ ಏಳೇಳು ಜನ್ಮಕ್ಕ. ನಾಡು ನಾಡು ಎಂದು ಮಾಡಿದ ನಿನ್ನ ಜೀವ, ನಾಡ ಕಂಡ ವೀರ ಸಿರಳ ರಮೇಶ ನೋಡ. ನಾಡು ನಾಡು ಎಂದು ನಿನ್ನ ಹೆಸರು ಹೇಳುತ್ತಾರ, ಕ್ರಾಂತಿಯಾದ ಮೇಲೆ ಅನ್ನುತ್ತಾರ.
ರೈತ ಬಾಂಧವರೇ, ನಮ್ಮ ಈ ಹೋರಾಟದಲ್ಲಿ ನಮ್ಮ ರೈತ ಮುಖಂಡರು ಕೆಲವೊಬ್ಬರು ತನ್ನ ವಿಚಾರಗಳನ್ನು ಮಾತಿನ ಮುಖಾಂತರ ವ್ಯಕ್ತಪಡಿಸಿದರೆ, ಇನ್ನೂ ಕೆಲವೊಬ್ಬರು ನಮ್ಮಂಥವರು ಹಾಡಿನ ಮುಖಾಂತರ ನಮ್ಮ ವಿಚಾರಗಳನ್ನು ವ್ಯಕ್ತಪಡಿಸ್ತಾ ಇರ್ತೀವಿ. ದಯವಿಟ್ಟು ತಾವೆಲ್ಲರೂ ಈ ನಮ್ಮ ಹಾಡಿನ ಈ ನುಡಿಗಳ ಕಡೆ ಗಮನ ಕೊಟ್ಟು ಕೇಳಬೇಕಾಗಿ ವಿನಂತಿ. ಬನ್ನಿರೋ ಹೊಸನಾಡ ಕಟ್ಟೋಣ, ಬಣ್ಣಾಗಿ ಹಣ್ಣಾದವರ ಕಸವನ್ನೇ ಹೊತ್ತು ತಿಂದು ಬೆಳೆದವರ, ಮಣ್ಣಲ್ಲೇ ಮಣ್ಣಾಗಿ ಹಣ್ಣಾದವರ ಕಸವನ್ನೇ ಹೊತ್ತು ತಿಂದು ಬೆಳೆದವರ, ಮಣ್ಣಲ್ಲೇ ಮಣ್ಣಾಗಿ ಹಣ್ಣಾದವರ ಕಸವನ್ನೇ ಹೊತ್ತು ತಿಂದು ಬೆಳೆದವರ, ಬೆವರಿನ ಬೆಲೆಯ ನೀವು ಕಾಣಿರೋ, ಬೆವರಿನ ಬೆಲೆಯ ನೀವು ಕಾಣಿರೋ, ದುಡಿದವರ ಧ್ವನಿಯಾಗಿ ನಿಲ್ಲಿರೋ. ಬನ್ನಿರೋ ಬನ್ನಿರೋ ಬನ್ನಿರೋ, ಹೊಸನಾಡ ಕಟ್ಟೋಣ ಬನ್ನಿರೋ, ಈ ನೆಲದ ಋಣವ ತೀರಿಸೋಣ ಬನ್ನಿರೋ, ಈ ನೆಲದ ಋಣವ ತೀರಿಸೋಣ ಬನ್ನಿರೋ. ಕಣ್ಣಿದ್ದು ಕುರುಡರಾಗಿ ಬದುಕಿದವರ, ಕತ್ತಲಲ್ಲಿ ಕಾಣದಂತೆ ಕಮರಿದವರ. ಕಣ್ಣಿದ್ದು ಕುರುಡರಾಗಿ ಬದುಕಿದವರ, ಕತ್ತಲಲ್ಲಿ ಕಾಣದಂತೆ ಕಮರಿ ಬದುಕಿದವರ, ಕತ್ತಲಲ್ಲಿ ಕಾಣದಂತೆ ಕಮರಿದವರ, ದಾರಿ ದೀಪವಾಗಿ ನೀವು ನಿಲ್ಲಿರೋ, ಹೋರಾಟದ ಹಾದಿ ನೀವು ಹಿಡೀರೋ, ಹೋರಾಟದ ಹಾದಿ ನೀವು ಹಿಡೀರೋ. ಬನ್ನಿರೋ ಬನ್ನಿರೋ ಬನ್ನಿರೋ, ಹೊಸನಾಡ ಕಟ್ಟೋಣ ಬನ್ನಿರೋ, ಈ ನೆಲದ ಋಣವ ತೀರಿಸೋಣ ಬನ್ನಿರೋ, ಈ ನೆಲದ ಋಣವ ತೀರಿಸೋಣ ಬನ್ನಿರೋ, ಈ.